ಕರ್ನಾಟಕದ ಒಳಗಿನ ಒಂದು ಪುಟ್ಟ ಹಳ್ಳಿ. ಅದರ ಹೆಸರು ನೆಮ್ಮದಿಪುರ. ಆ ಊರು ಒಂದು ಸಣ್ಣ ನದಿಯ ಪಕ್ಕದಲ್ಲೇ ಇತ್ತು. ಸುತ್ತಲೂ ಬರೀ ಹಸಿರು ಗದ್ದೆ ತೋಟಗಳು. ಅಲ್ಲಿನ ಮನೆಗಳೆಲ್ಲ ಮಣ್ಣಿನ ಗೋಡೆಗಳಿಂದ ಕಟ್ಟಿದ್ದು. ಗೋಡೆಗಳಿಗೆ ಸುಣ್ಣದ ಬಿಳಿ ಬಣ್ಣ ಬಳಿದಿದ್ದರು. ಹಳೆಯ ಒಲೆಗಳು ಒಡೆದು ಹೋಗಿ ಅವುಗಳ ಚೂರುಪಾರು ಅಲ್ಲಿ ಇಲ್ಲಿ ಕಾಣುತ್ತಿತ್ತು. ಬೆಳಗ್ಗೆ ಹಕ್ಕಿಗಳ ಇಂಚರ, ಗಾಳಿಯಲ್ಲಿ ತಂಪಾದ ನೀರಿನ ವಾಸನೆಯುಳ್ಳ ತಂಗಾಳಿ ಹಾಗೂ ಸಂಜೆ ಸೂರ್ಯ ಮುಳುಗುವಾಗ ಕಾಣುವ ಕೆಂಪು ಕಿತ್ತಳೆ ಬಣ್ಣದ ಆಕಾಶ ಇವೆಲ್ಲ ಆ ಹಳ್ಳಿಗೆ ಒಂದು ವಿಶೇಷ ಸೌಂದರ್ಯವನ್ನು ತಂದಿದ್ದವು. ಹಳ್ಳಿಯ ಜನರೆಲ್ಲ ಹಳೆ ಕಾಲದಂತೆ ಬದುಕ್ತಾ ಇದ್ರು. ಅಗ್ರಿಕಲ್ಚರ್, ಕೃಷಿ ಅವರ ಮುಖ್ಯ ಕೆಲಸ. ಕುಟುಂಬದವರ ನಡುವೆ ಬಹಳ ಪ್ರೀತಿ ಮತ್ತು ಗೌರವ ಇತ್ತು. ಕಥಾನಾಯಕರು ಸೀತಾ ಮತ್ತು ಗಣೇಶ್. ನೆಮ್ಮದಿಪುರದಲ್ಲಿ ಗೋಪಾಲಪ್ಪನ ಕುಟುಂಬ ಇತ್ತು. ಗೋಪಾಲಪ್ಪ ಒಬ್ಬ ರೈತ. ತನ್ನ ಹೆಂಡತಿ ರುಕ್ಮಿಣಮ್ಮನ ಜೊತೆ ಸುಮಾರಾದ ಜೀವನ ನಡೆಸ್ತಾ ಇದ್ರು. ಅವರಿಗೆ ಇಬ್ಬರು ಮಕ್ಕಳು. ಹಿರಿಯವಳು ಮಗಳು ಸೀತಾ, ಅವಳಿಗೆ 27 ವರ್ಷ. ಚಿಕ್ಕವನು ಮಗ ಗಣೇಶ್, ಅವನಿಗೆ 19 ವರ್ಷ. ಸೀತಾ ಊರ ಶಾಲೆಯಲ್ಲಿ ಟೀಚರ್ ಆಗಿ ಕೆಲಸ ಮಾಡ್ತಾ ಇದ್ಲು. ಆದರೆ ಅವಳ ಮದುವೆ ಇನ್ನೂ ಆಗಿರಲಿಲ್ಲ. ಗಣೇಶ್ ಕಾಲೇಜಿಗೆ ಹೋಗ್ತಾ ಇದ್ದ, ಜೊತೆಗೆ ತಂದೆಗೆ ಜಮೀನಿನ ಕೆಲಸದಲ್ಲಿ ಸಹಾಯ ಮಾಡ್ತಾ ಇದ್ದ. ಸೀತಾ ತುಂಬಾ ಸುಂದರವಾಗಿದ್ದಳು. ಅವಳ ಮುಖದಲ್ಲಿ ಒಂದು ಮೃದುವಾದ ಹೊಳಪು ಇತ್ತು. ಕಣ್ಣುಗಳು ಕಪ್ಪಾಗಿ ಏನೋ ರಹಸ್ಯವನ್ನು ಅಡಗಿಸಿಟ್ಟಂತೆ ಕಾಣುತ್ತಿದ್ವು. ಉದ್ದವಾದ ಕೂದಲು ಕಪ್ಪು ಮೋಡದಂತೆ ಇತ್ತು. ಗಾಳಿಯಲ್ಲಿ ನಿಧಾನವಾಗಿ ತೂಗಾಡ್ತಾ ಇತ್ತು. ಅವಳು ಉಡುತ್ತಿದ್ದ ಹಸಿರು ಸೀರೆಗೆ ಚಿನ್ನದ ಜರಿ ಇತ್ತು. ಅದು ಅವಳ ಅಂದವನ್ನು ಇನ್ನಷ್ಟು ಹೆಚ್ಚಿಸಿತ್ತು. ಅವಳು ನಡೆಯುವ ರೀತಿ ನೋಡುಗರಿಗೆ ಕವಿತೆಯಂತೆ ಇತ್ತು. 27 ವರ್ಷವಾದರೂ ಸೀತಾಗೆ ಸರಿಯಾದ ವರ ಸಿಕ್ಕಿರಲಿಲ್ಲ. ಹಾಗಾಗಿ ಅವಳ ಜೀವನದಲ್ಲಿ ಏನೋ ಒಂದು ಕೊರತೆ ಇತ್ತು. ಅವಳ ಫ್ರೆಂಡ್ಸ್ ಒಬ್ಬೊಬ್ಬರಾಗಿ ಮದುವೆಯಾಗಿ ಸಂಸಾರ ಮಾಡ್ತಿದ್ರು. ಸೀತಾ ಮಾತ್ರ ಒಂಟಿಯಾಗಿದ್ಲು. ಅವಳ ಮನಸ್ಸಿನಲ್ಲಿ ಪ್ರೀತಿಯ ಹಸಿವು ಜಾಸ್ತಿ ಆಗಿತ್ತು. ರಾತ್ರಿ ಹೊತ್ತು ತನ್ನ ರೂಮಿನಲ್ಲಿ ಒಬ್ಬಳೇ ಕೂತು, ನನಗೆ ಯಾಕೆ ಒಬ್ಬ ಲೈಫ್ ಪಾರ್ಟ್ನರ್ ಸಿಗಬಾರದು ಅಂತ ಯೋಚಿಸ್ತಾ ಇದ್ಲು. ಗಣೇಶ್ 19 ವರ್ಷದ ಯುವಕ. ಅವನು ತನ್ನ ಅಕ್ಕ ಸೀತಾಳನ್ನು ತುಂಬಾ ಪ್ರೀತಿಸ್ತಾ ಇದ್ದ. ಚಿಕ್ಕಂದಿನಿಂದಲೂ ಅವರಿಬ್ಬರೂ ಒಟ್ಟಿಗೆ ಆಟ ಆಡುತ್ತಿದ್ದರು, ನದಿ ದಡದಲ್ಲಿ ಓಡಾಡುತ್ತಿದ್ದರು ಹಾಗೂ ಮರದ ಕೆಳಗೆ ಕೂತು ಕತೆ ಹೇಳ್ಕೊಳ್ತಿದ್ರು. ಗಣೇಶ್ ತುಂಬಾ ಉತ್ಸಾಹಿ ಹುಡುಗ. ಲೈಫ್ ಬಗ್ಗೆ ಅವನಿಗೆ ಇನ್ನೂ ಪೂರ್ತಿ ಗೊತ್ತಿರಲಿಲ್ಲ. ಅವನ ನಗು ಎಲ್ಲರಿಗೂ ಸಂತೋಷ ಕೊಡ್ತಾ ಇತ್ತು. ಒಂದು ಸಂಜೆ ಸೂರ್ಯ ಮುಳುಗುವ ಸಮಯದಲ್ಲಿ ಸೀತಾ ಮತ್ತು ಗಣೇಶ್ ಹೊಲದ ಪಕ್ಕದ ಬೇಲಿನಲ್ಲಿ ನಡೀತಾ ಇದ್ರು. ಸೀತಾ ತನ್ನ ತಮ್ಮನ ಕೈ ಹಿಡಿದು ಭಾವುಕಳಾಗಿ ಹೇಳಿದಳು, ಗಣೇಶ್, ನೀನು ಈಗ ದೊಡ್ಡವನಾಗಿದ್ದೀಯಾ. ಆದರೆ ನನ್ನ ಜೀವನದಲ್ಲಿ ತುಂಬಾ ಒಂಟಿತನ ಇದೆ. ನನಗೆ ಒಬ್ಬ ಸಂಗಾತಿ ಸಿಗಲೇ ಇಲ್ಲ. ಮನಸ್ಸು ಏಕಾಂತದಲ್ಲಿ ತೇಲ್ತಾ ಇದೆ. ಗಣೇಶ್ ತನ್ನ ಅಕ್ಕನ ಕಣ್ಣುಗಳನ್ನು ನೋಡಿದ.
ಆ ಕಣ್ಣುಗಳಲ್ಲಿ ಒಂದು ಆಳವಾದ ದುಃಖ ಇತ್ತು. ಅವನು ಸೀತಾಳಿಗೆ ಧೈರ್ಯ ತುಂಬಿ ಹೇಳಿದ, ಅಕ್ಕ, ನಾನು ಯಾವಾಗ್ಲೂ ನಿನ್ನ ಜೊತೆಗಿರ್ತೀನಿ. ಆ ಕ್ಷಣದಲ್ಲಿ ಅವರಿಬ್ಬರ ನಡುವೆ ಏನೋ ಹೊಸ ಫೀಲಿಂಗ್ ಶುರುವಾಯಿತು. ಸೀತಾಳ ಕೈಸ್ಪರ್ಶ, ಅವಳ ಕಣ್ಣಿನ ಆಕರ್ಷಣೆ ಇವೆಲ್ಲ ಗಣೇಶನ ಮನಸ್ಸಿನಲ್ಲಿ ಒಂದು ಗೊಂದಲವನ್ನು ಸೃಷ್ಟಿ ಮಾಡಿದವು. ದಿನಗಳು ಕಳೆದಂತೆ ಸೀತಾ ತನ್ನ ತಮ್ಮನ ಜೊತೆ ಹೆಚ್ಚು ಸಮಯ ಕಳೆಯೋಕೆ ಶುರು ಮಾಡಿದಳು. ಮನೆಯಲ್ಲಿ ಒಬ್ಬರೇ ಇದ್ದಾಗ ಅವಳು ಗಣೇಶನ ಬಳಿ ಹೋಗುತ್ತಿದ್ದಳು. ಅವನ ಕೈಯನ್ನು ಮೆಲ್ಲಗೆ ಮುಟ್ಟಿ ಪ್ರೀತಿಯ ಮಾತುಗಳನ್ನು ಆಡುತ್ತಿದ್ದಳು. ಗಣೇಶ್, ನೀನು ಎಷ್ಟು ಒಳ್ಳೆಯವನು. ನಿನ್ನ ಜೊತೆ ಇದ್ರೆ ನನಗೆ ಸಮಾಧಾನ ಸಿಗುತ್ತೆ ಅಂತ ಹೇಳ್ತಾ ಇದ್ಲು. ಗಣೇಶನಿಗೂ ಮೊದಲು ಗೊಂದಲ ಆಯ್ತು. ಆದರೆ ಅಕ್ಕನ ಮಾತುಗಳು, ಅವಳ ಸ್ಪರ್ಶ ಅವನ ಮನಸ್ಸಿಗೆ ಹತ್ತಿರ ಆಗೋಕೆ ಶುರುವಾಯಿತು. ಒಂದು ರಾತ್ರಿ ಊರಿನ ಮೇಲೆ ತುಂಬಾ ಮಳೆ ಬಂತು. ಗಾಳಿಯು ಮಳೆಯ ಶಬ್ದ ಜಾಸ್ತಿ ಇತ್ತು. ಮನೆಯ ಹಿಂಭಾಗದಲ್ಲಿದ್ದ ಒಂದು ಸಣ್ಣ ಜಾಗದಲ್ಲಿ ಸೀತಾ ಮತ್ತು ಗಣೇಶ್ ಒಟ್ಟಾದರು. ಸೀತಾ ಗಣೇಶನ ಕೈಯನ್ನು ಗಟ್ಟಿಯಾಗಿ ಹಿಡಿದು ಭಾವುಕವಾಗಿ ಹೇಳಿದಳು, ನೀನು ನನ್ನನ್ನು ಸಂತೋಷಪಡಿಸಬಲ್ಲೆ ಗಣೇಶ. ಅವರ ಭಾವನೆಗಳು ಉಕ್ಕಿ ಹರಿದವು. ಆ ಕ್ಷಣಗಳು ಒಂದು ಕನಸಿನಂತೆ ಕಂಡವು. ದಿನ ಕಳೆದಂತೆ ಅವರ ಸಂಬಂಧ ಗುಟ್ಟಾಗಿ ಇತ್ತು. ಮನೆಯ ಯಾರಿಗೂ ಗೊತ್ತಾಗಲಿಲ್ಲ. ಆದರೆ ಗಣೇಶನ ಮನಸ್ಸಿನಲ್ಲಿ ತಪ್ಪು ಮಾಡಿದೆ ಅನ್ನೋ ಫೀಲಿಂಗ್ ಬಂತು. ತಪ್ಪುಗಳ ಅರಿವು. ಒಂದು ದಿನ ದೇವಸ್ಥಾನದ ಹತ್ತಿರ ಗಣೇಶ್ ಸೀತಾಳನ್ನು ಭೇಟಿಯಾದ. ಅಕ್ಕ, ನಾವು ತಪ್ಪು ಮಾಡಿದ್ದೇವೆ. ಫ್ಯಾಮಿಲಿ ಸಂಬಂಧದ ಗಡಿ ಮೀರಬಾರದಿತ್ತು ಅಂತ ಅವನು ದುಃಖದಿಂದ ಹೇಳಿದ. ಸೀತಾಳಿಗೂ ಪಶ್ಚಾತ್ತಾಪ ಆಯಿತು. ಅವಳು ತನ್ನ ಹಸಿವಿನಿಂದಾಗಿ ಕುಟುಂಬದ ಮರ್ಯಾದೆಯನ್ನು ಮೀರಿದ್ದಕ್ಕೆ ಕಣ್ಣೀರು ಹಾಕಿದಳು. ನಾನು ನನ್ನ ಭಾವನೆಗಳಿಗೆ ಬಲಿಯಾದೆ ಗಣೇಶ. ಇದು ಖಂಡಿತ ತಪ್ಪು ಅಂತ ಹೇಳಿದಳು. ಅವರಿಬ್ಬರೂ ಆ ಸಂಬಂಧವನ್ನು ಅಲ್ಲಿಗೆ ಮುರಿದರು. ಸೀತಾ ತನ್ನ ಲೈಫ್ ಅನ್ನು ಹೊಸ ದಾರಿಯಲ್ಲಿ ಕೊಂಡು ಹೋಗಲು ಡಿಸೈಡ್ ಮಾಡಿದಳು. ಅವಳು ಸ್ಕೂಲ್ ಕೆಲಸದ ಮೇಲೆ ಹೆಚ್ಚು ಗಮನ ಕೊಟ್ಟಳು. ಮಕ್ಕಳಿಗೆ ಒಳ್ಳೆಯ ಭವಿಷ್ಯ ಕೊಡೋಕೆ ಪ್ರಯತ್ನ ಮಾಡಿದಳು. ಗಣೇಶ್ ಕೂಡ ಕಾಲೇಜಿನ ಓದಿನ ಮೇಲೆ ಕಾನ್ಸಂಟ್ರೇಟ್ ಮಾಡಿದ. ತಂದೆಗೆ ಹೊಲದಲ್ಲಿ ಸಹಾಯ ಮಾಡೋದು ಮುಂದುವರಿಸಿದ. ಕುಟುಂಬದ ಬಂಧನಗಳು ತುಂಬಾ ಪವಿತ್ರ. ಭಾವನೆಗಳ ಭರದಲ್ಲಿ ಈ ಬಂಧನಗಳನ್ನು ಮೀರಿದ್ರೆ ಕೊನೆಗೆ ಉಳಿಯೋದು ಕೇವಲ ಪಶ್ಚಾತ್ತಾಪ ಮಾತ್ರ. ಪ್ರೀತಿಯನ್ನು ಸಮಾಜ ಒಪ್ಪುವ ಸರಿಯಾದ ದಾರಿಯಲ್ಲಿ ಹುಡುಕಬೇಕು. ತಪ್ಪುಗಳಿಂದ ಕಲಿಯೋದು ಲೈಫ್ನ ಒಂದು ಭಾಗ. ಆ ತಪ್ಪುಗಳನ್ನು ಸರಿಪಡಿಸಿಕೊಂಡು ಮುಂದೆ ಹೋಗೋದು ಒಂದು ಒಳ್ಳೆ ಜೀವನದ ಗುರಿ ಆಗಿರಬೇಕು.